ಗೌರವ ರಕ್ಷೆ ವಂದನಾ ಶಸ್ತ್ರ. ಗೌರವ ರಕ್ಷೆ ಪೂಜಾ ಶಸ್ತ್ರ. ಗೌರವ ರಕ್ಷೆ ಕೆಳ ಶಸ್ತ್ರ. ಮಾನ್ಯರೇ, ಗೌರವ ರಕ್ಷೆಯು ತಮ್ಮ ಪರಿವೀಕ್ಷಣೆಗಾಗಿ ಸಿದ್ಧವಾಗಿದೆ. ಗೌರವ ರಕ್ಷೆ ಪೂಜಾ ಶಸ್ತ್ರ. ಗೌರವ ರಕ್ಷೆ ವಿಸರ್ಜನೆ.
ತಗೊಂಡಿರೋದು 20 ಜನ ಮಾತ್ರ.
20 ಜನ, ಹೌದು ಸರ್, ಹೌದು ಸರ್.
ಏನು ಮಾಡೋದು?
ಒಂದು ಫಂಕ್ಷನಲ್ ಆಗ್ಬೇಕಂದ್ರೆ at least one need at least 50 strength, sir. So that will become one 25% of one platoon and we can rotate the platoons.
ಮತ್ತೆ ಏನು ಮಾಡ್ತೀರಾ? What work will do ನಾವು? ಇವರೆಲ್ಲ ಯಾರು?
100 ಏಕರ್ಸಲ್ಲಿ ಸರ್ ನಮಗೆ ಈಗ around 1 kilometre sir, 950 metres ಇದೆ. ಈಗ around 450 to 500 metres ಇದೆ ಸರ್.
ಇದು ಅರ್ಧ ಕಿಲೋಮೀಟರ್ ಇದೆ.
ಹ್ಞೂ ಸರ್, ಅರ್ಧ ಕಿಲೋಮೀಟರ್ ಸರ್. ಹಾಂ, ಹೌದು ಸರ್. ಸೊ ಇದನ್ನು ಕಂಟೂರ್ ಸರ್ವೆ ಮಾಡಿಸಿದ್ವಿ ಸರ್. ಈಗ there is central ಒಂದು ಹಿಲ್ಲಾಕ್ಸ್ ಇದೆ ಸರ್. ಸೊ ಹಿಲ್ಲಾಕ್ಸಿಂದ ಈ ಕಡೆ ನಮಗೆ ರೆಸಿಡೆನ್ಷಿಯಲ್ಗೆ ಮತ್ತು ಮುಂದೆಲ್ಲ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ಸು, ಆಫೀಸಸ್ಸು ಮತ್ತು ಕಮಾಂಡೆಂಟು ಕ್ವಾರ್ಟರ್ಸ್ಗಳು, ರೆಸಿಡೆನ್ಸ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್. ಸೊ ಅದಕ್ಕೆ ನಮ್ಮ ಇಂಟೀರಿಯರ್ ಪ್ಲ್ಯಾನರ್ಸ್ ಬಂದಿದೆ ಸರ್. ಅವರೊಂದು ಹಾಂ, ಇದನ್ನು ನಾವು ಇದಕ್ಕೆ ಮಾಡಿದ್ವಿ ಸರ್.
ಗೂಗಲ್ ಮ್ಯಾಪ್ ಇಲ್ಲಿ.
ಅವತ್ತಿಗೆ ಒಂದು ಪ್ಲ್ಯಾನ್ ಮಾಡಿದ್ವಿ ಸರ್.
ಇದು 100 ಏಕರ್ಸ್ ಬರುತ್ತೆ ಸರ್ ಈ plot. This is our road. We are here right now. ಈ ಪಾಯಿಂಟಲ್ಲಿ ಇದ್ದಾರೆ. So it's basically rectangle plot.
So ಈ ರೋಡ್ ನಮ್ಮ ಪ್ರಾಪರ್ಟಿ ಒಳಗಡೆ ಬಂದ್ಬಿಟ್ಟಿದೆ.
ಇದು
ಇಲ್ಲ ಸರ್, ಇದು road. Yellow is the road.
ಅದೇ ಎಲ್ಲೋ, but red is the boundary ಅಲ್ವಾ?
boundary sir, boundary sir. Red is a boundary of 600 acres sir, total for BGML.
Total 600 acres.
But this road,
Yes, yellow, green one, green one.
this is ours is
Green is our
Yellow is the road sir.
Road is just on
So red is a boundary for 600 acres given from BGML sir. So for all the government other officers sir.
So BGML ಕೊಟ್ಟಿರೋದ ನಮಗೆ ಇದು?
ಹಾಂ ಸರ್, BGML ನಮ್ಗೆ ಕೊಟ್ಟಿದೆ ಸರ್.
600, ಅದರಲ್ಲಿ 100.
ಅದರ 100 ಏಕರ್ಸ್ ನಮ್ಗೆ ಕೊಟ್ಟಿದೆ ಸರ್. ಹಾಂ ಸರ್.
ಕಂಟೂರ್ಸ್ ಆಫ್ the land ಇದರಲ್ಲಿ ಹೇಗಿದೆ?
ಸ್ವಲ್ಪ ನಮ್ಮ ಕಂಟೋರ್ ಇದೆ. ಸೊ ಈ ಕಡೆ ಗ್ರೇಡಿಯಂಟ್ ಇದೆ ಸರ್, ಈ ಕಡೆ ಗ್ರೇಡಿಯಂಟ್ ಇದೆ. So this is trench is our boundary sir, fix ಮಾಡಿದ್ದಾರೆ sir. We done the trenching ಇದೆ sir. So right round trench ಇದೆ. So this is our boundary. So ಇದಕ್ಕೊಂದು ಮಾಸ್ಟರ್ ಪ್ಲಾನ್ ಮಾಡ್ತಾರೆ ಸರ್.
ಇಲ್ಲ, ಕಾಂಟ ಇದು
ಅಲ್ಲಿ ಬರ್ತದೆ ಸರ್, ಆ ಬಿಡ್ಡ ಅದೇ ಇಲ್ಲ ಸರ್, ಎದುರುಗಡೆ ಕಾಣ್ತದೆ.
ಆ ಎಂಡ್ ಇಲ್ಲಿ ಕಾಣುತ್ತೆ ಸರ್ ಅಲ್ಲಿ ಸ್ವಲ್ಪ.
ಹೌದು ಸರ್, ಅದೇ ಇಲ್ಲ
ಓಕೆ, ಗುಡ್.
ಸರ್. ಇದ್ರದ್ದು ಮಾಸ್ಟರ್ ಪ್ಲಾನ್ ಈಗ ರೆಡಿ ಮಾಡಿಸ್ತಾ ಇದ್ದೀವಿ ಸರ್.
ಅಲ್ಲಿ ಮಾಡಿದ್ದೀರಲ್ಲ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕಲ್ಲಿ, ಆರ್ಮರಿಯಲ್ಲಿ, ಕ್ವಾರ್ಟರ್ಸಲ್ಲಿ
ಇದಕ್ಕೆ ಮಾಡ್ತಾ ಇಲ್ಲ ಸರ್, ಇನ್ನು ಅವತ್ತಿ ಇದು ಸ್ಕಿಮ್ಯಾಟಿಕ್ ಇದೆ ಸರ್.
ಅಂದ್ರೆ ಅವ್ರು ಏನಂತಾರೆ, ಮತ್ತು ಹೋಗಿ ಅಲ್ಲಿ ಆರಂಭ ಮಾಡಿ
Master plan
ನಮಗೆ ನಂಬಿಕೆ ಇಲ್ಲೇನಪ್ಪ?
Schematic ತಗೊಳ್ಳಿ sir.
ನಮಗೆ ನಂಬಿಕೆ ಇದೆ ಇಲ್ವಾ? ಮಾಡ್ತೀವಪ್ಪ. 100 ಎಕರೆ ಜಮೀನೇ ಇದೆ.
ಈಗ
ಇಲ್ಲಿ ಹಿಲ್ಲಾಕ್ಸ್ ಈ ಸೈಡ್ ಸೆಂಟ್ರ್ ಇದೆ ಸರ್.
ಸ್ಟೇಡಿಯಂ.
ಇದು ಸ್ಟ್ರೀಟ್ ಸ್ಟ್ರಿಪ್
ಇದು ಆ ಹಿಲ್ಸ್ ಬರುತ್ತೆ ಸರ್. ಇದು ನಮ್ಮದು ರೋಡು. ಸೊ ಇಲ್ಲಿ ಹಿಲ್ಸ್ ಬರುತ್ತೆ. ಸೊ ಬೇಸಿಕಲಿ ಆ ಹಿಲ್
ಸ್ಕಿಮ್ಯಾಟಿಕ್ ಮಾಡಿ ಸರ್. ಆ್ಯಸ್ ವರ್ಚುವಲ್ ಇಲ್ಲಿಗೆ ನಾವು ಆ್ಯಸ್ ಪರ್ ಲೊಕೇಶನ್ ಈಗ ಸರ್ವೆ ಪ್ರಕಾರ ಇಲ್ಲಿ ಕನ್ಸ್ಟ್ರಕ್ಟ್ ಮಾಡ್ಕೊಂಡಿದ್ದೀವಿ.
ನಮ್ಮ ಕೌಂಟರ್ ಪ್ರಕಾರ ಸ್ವಲ್ಪ ವೇರಿಯೇಷನ್ಸ್ ಆಗ್ತಾವೆ ಸರ್. ಆಮೇಲೆ
ಅದ್ರ ಮೇಲೆ ಪೊಸಿಷನ್ ಮಾಡ್ತೀವಿ sir buildings.
Okay, good.
Before calling tender ನಾವು ಏನಕ್ಕ ಫ್ರೀಜ್ ಮಾಡಿಸ್ತೀವಿ ಸರ್ ಎಲ್ಲ ಅಂತ
ಹ್ಞೂ ಹ್ಞೂ
ಎಲ್ಲ.
Okay, it is going to be big IRB ಅಂದರೆ ಬಿಗ್ ಬಟಾಲಿಯನ್.
ಹಾಂ sir.
More than 1000 ಇರ್ತದೆ, ಮೋರ್ ದೆನ್ 1000 ಇರ್ತದೆ.
1000.
1000 ಕ್ವಾರ್ಟರ್ಸ್ ಮಾಡಬೇಕು. Good. Anything else?
ಈಗ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಬರ್ದಿದ್ದೀವಿ ಸರ್. ಫಸ್ಟ್ 568 ಪ್ರಪೋಸಲ್ ಕೊಟ್ಟಿದ್ವಿ ಸರ್, ಎರಡು ಅವತಿ ಆ್ಯಂಡ್ ಕೆಜಿಎಫ್. ಸೊ ಅದು ಎರಡು ಅಡ್ಮಿನಿಸ್ಟ್ರೇಷನ್ ಅಪ್ರೂವಲ್ ಹೋಗಿದೆ ಸರ್. ಅದರಲ್ಲಿ
SP officer, this it was not functional. So that we have taken over, sir.
You taken over.
We have taken over, but we have for that repair, we have sent some proposal to you, sir.
ಹ್ಞೂ ಹ್ಞೂ
It requires minimal repair, sir.
ಎಷ್ಟು
ಅವರು ಜಸ್ಟ್ ಸ್ವಲ್ಪ ಜಸ್ಟ್ ಅಷ್ಟು ಎಸ್ಟಿಮೇಷನ್ ದೇವ್ ಜಾಸ್ತಿ ಕೊಟ್ಟಿದ್ದಾರೆ, 58 ಲ್ಯಾಕ್ಸ್ ಕೊಟ್ಟಿದ್ದಾರೆ ಸರ್.
ನಾವು
ಹೌಸಿಂಗ್ ಕಾರ್ಪೊರೇಷನ್ ಅವ್ರು ಬಿಡಿಯಪ್ಪ.
ಹೌದು ಹೌದು sir.
ಸರಿ ಸರ್. ಈಗ ಅದು complete British building sir, 120 years old.
ಹಾಂ,
ತುಂಬ ಡ್ಯಾಮೇಜ್ ಆಗಿತ್ತು, ವಿಂಡೋಸು, ಡೋರ್ಸು, ಫ್ಲೋರಿಂಗ್ ಎಲ್ಲ ಆಗಿತ್ತು. ಪ್ಲಸ್ ಶೀಟ್ಸ್ ಎಲ್ಲ ಓಲ್ಡ್ ಅಸ್ಬೆಸ್ಟಾಸ್ ಶೀಟ್ಸ್ ಎಲ್ಲ ಇತ್ತು. ಸೊ ಅದನ್ನು ಅಟ್ಲೀಸ್ಟ್ ಹೆರಿಟೇಜ್ ಬಿಲ್ಡಿಂಗ್ ಅಂತ ಇಟ್ಕೊಂಡಿದ್ರು. ನಾವು ಮಿನಿಮಮ್ ರಿಪೇರ್ ತೊಗೊಂಡ್ವಿ ಸರ್. ಅದೇ ಹೇಳಿದ್ದು, ತುಂಬ ಜಾಸ್ತಿ ಆಯಿತು ಅಂದರೆ ವೆರಿ ಮಿನಿಮಮಲ್ಲಿ ಸಾಧ್ಯ ಆದರೆ ಮಾಡೋಣ ಸರ್.
ವೆರಿ ಮಿನಿಮಲ್ ಮಾಡಿ.
ಹಾಂ ಸರ್.
ಓಕೆ, 58 ಫೀಟ್ ಕೊಡೋದು ನಾವು, ನಮ್ಮ ಹತ್ರ ದುಡ್ಡು ಇರೋದಿಲ್ಲ.
ವಾಟರ್ ಸ್ಯಾನಿಟರಿ ಎಲ್ಲ ಬೇಕಿಲ್ಲ ಸರ್. ಅದು completely building was not use sir, not in use. So ನಾವು ಹೊಸ DR ಕಟ್ಟಿದಾಗ ಇದನ್ನು it was not use. ಅದನ್ನು ರಿಪೇರ್ ಮಾಡಿಕೊಡ್ತೀವಿ sir.
Okay, all right.
Sir, thanks.
Anything else you want add? Nothing. Okay.
Bank accounts that is pending in the government, sir. Other than that,
ಪೆರಿಫರಿಗೆ ನಾವು ಚೈನ್ ಲಿಂಕ್ ಫೆನ್ಸ್ ಕೊಡ್ತೀವಿ sir.
Chain link
Chain link fencing ಅದು ಟೋಟ್ಲಿ ಟ್ರಾನ್ಸ್ಪೋರ್ಟೇಷನ್ ಹೀಗೆ. ಎಸ್.
ಟ್ರೆಂಚ್ ಆಗಿದೆಯಾ?
ಹಾಂ, ಇದು ಜಸ್ಟ್ ಒಂದು trench.
came recently, sir. Previous madam had Nagaveni madam was there, sir. That time.
This department requires minimum. Company also has to manufacture <laughs> so many caps.
When it will be streamlined, sir?
Streamline ಅದು ನಾವು ಆ್ಯಕ್ಚುಲಿ ಲಾಂಚ್ ಮಾಡ್ತಾ ಇದೀವಿ ನೆಕ್ಸ್ಟ್ ಮಂತನ್ನೇ. ಒನ್ಸ್ ಅದು ಸಪ್ಲೈ ಆದಮೇಲೆ ಕ್ಯಾಪ್ಸ್ ಎಲ್ಲರೂ ಬಂದುಬಿಡ್ತದೆ.
So, tender has been called.
Tender has been called.
Called. ಈಗ regarding the Aland Kalaburagi vote theft ಬಗ್ಗೆ sir, what is the present progress, sir?
SIT, government has formed SIT. SIT will investigate.
What is the present progress, sir?
SIT ನಾವು
Because ಇಲ್ಲ, sir is the chief of entire state no sir.
Okay, but SIT is investigating. SIT will Give you all the details after little time. They also need some time to.
Regarding the Dharmasthala.
Again, there is another SIT.
ಇಲ್ಲ, same ಇಲ್ಲ, because sir is the chief of entire state.
There is one more SIT is there. Once the SIT completes investigation, everything will be.
ಇಲ್ಲ, ಈಗ
So IRB ಯಾವಾಗಿಂದ ಫಂಕ್ಷನ್ ಆಗುತ್ತೆ ಸರ್?
ಯಾವುದು?
IRB ಇಲ್ಲಿ
IRB ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ನಾವು ನಾಮಿನೇಷನ್ಸ್ ಕಾಲ್ ಮಾಡಿದ್ದೀವಿ. ಈಗ ಆಲ್ರೆಡಿ ನಾಮಿನೇಷನ್ಸ್ ಕಾಲ್ ಮಾಡಿದ್ದೀವಿ. ವಿಲ್ಲಿಂಗ್ನೆಸ್ ತಗೊಳ್ತಾ ಇದ್ದೀವಿ. If people ಯಾರಾದರೂ ವಿಲ್ಲಿಂಗ್ನೆಸ್ ಕೊಟ್ಟರೆ ಪೋಸ್ಟಿಂಗ್ ಮಾಡಿಬಿಡ್ತೀವಿ. ಪೋಸ್ಟಿಂಗ್ ಮಾಡಿ ಕಾರ್ಯಗತಿಗೆ ಬರ್ತದೆ. ಇನ್ಫ್ಯಾಕ್ಟ್ ನಾವು ಅವತ್ತಿನ ಇನ್ನೊಂದು IRB ಬೆಟಾಲಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಅಲ್ಲೂ ಆಲ್ರೆಡಿ ನಾಮಿನೇಷನ್ಸ್ ಕಾಲ್ ಮಾಡಿ ಈಗ ಒಂದು ಪ್ಲಟೂನ್ನ ಸ್ಟಾರ್ಟೇ ಮಾಡೋಣ ಅಂತ ಇದ್ದೀವಿ ಈಗ. ಓಕೆ, ಇಲ್ಲೂ ಸಹ ಯಾರು ವಿಲ್ಲಿಂಗ್ನೆಸ್ ಕೊಟ್ಟರೆ, ಈ ಭಾಗದವರು ಅಥವಾ ಇಲ್ಲಿ ಬಂದು ಕೆಲಸ ಮಾಡೋರು ವಿಲ್ಲಿಂಗ್ನೆಸ್ ಕೊಟ್ಟರೆ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡ್ತೀವಿ. Though recruitment may take time, ಸ್ವಲ್ಪ ಸಮಯ ಆಗುತ್ತೆ ಅದಕ್ಕೆ ರೆಕ್ರೂಟ್ಮೆಂಟ್ ನೇಮಕಾತಿ ಎಲ್ಲ ಮಾಡಲಿಕ್ಕೆ.
ಇದುವರೆಗೆ okay.
ಬಟ್ ಫಂಕ್ಷನಲ್ ಈಗ ಆಲ್ರೆಡಿ ಅವರು ಒಂದು ನಮ್ಮ ಅಲ್ಲಿ DR ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಕಾರ್ಯಗತಿಗೆ ಬರ್ತದೆ. In fact this construction part ಏನಿದೆ ಅದು ಸ್ವಲ್ಪ ತ್ವರಿತಗತಿಯಲ್ಲಿ ಮಾಡಬೇಕು ಅಂತ ನಮ್ಮ ಪ್ರಯತ್ನ ಇದೆ.
ಸರ್, ನಮ್ಮ ಜಿಲ್ಲೆಗೆ ರಾಜ್ಯಾದ್ಯಂತ ಎಲ್ಲ ಕಡೆ ಆಂಬುಲೆನ್ಸ್ ಕೊಟ್ಟಿದ್ದೀರಾ, ನಮ್ಮ ಕೆಜಿಎಫ್ ಜಿಲ್ಲೆಗೆ ಕೊಟ್ಟಿಲ್ಲ.
ಸರ್, ಸ್ಟೇಟಲ್ಲಿ ಚಾಲೆಂಜಿಂಗ್.
ಏನಂತಂದರೆ ಈಗ ಹೈವೇನಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾಯಿದೆ ಸರ್. ಈಗ ಅದೊಂದು requirement, more ರಿಕ್ವೈರ್ಮೆಂಟ್ ಇತ್ತು ಸರ್.
Bengaluru Chennai express highway ಆಗ್ತಿದೆ.
ನಾನು ಒಂದು ಆಂಬುಲೆನ್ಸ್ ಅಗತ್ಯ.
ಇಲ್ಲಿ ನಿಮ್ಮ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ರಿಕ್ವೈರ್ಮೆಂಟು ಇದೆ. ಓಕೆ, Bangarpet and KGF ಸೇರಿಸಿ ಒಂದು ಮಾಡೋಣ ಅಂತ ಇದ್ದೀವಿ.
ಇದೆ, sir, yes sir, yes sir.
ಮುಂದಿನ ದಿನಗಳಲ್ಲಿ ಇದೆಲ್ಲ ಮಾಡ್ತೀವಿ.
ಮೈನ್ ಪೊಲೀಸ್ ಸ್ಟೇಷನ್ಗೆ ಆಫೀಸರ್ಸೇ ಇಲ್ಲ ಸರ್ ಇಲ್ಲಿ ಭಾಳ ದಿವಸದಿಂದ.
ಆಮೇಲೆ ಗೆಸ್ಟ್ ಹೌಸ್ ಇಲ್ಲ ನಮ್ಮ ಕೆಜಿಎಫ್ ಜಿಲ್ಲೆಗೆ.
ಮೈನ್ ರಾಬರ್ಟ್ಸನ್ ಪೇಟೆ, ಬೂದಿಕೋಟೆ.
ಇಡೀ ಎಲ್ಲ ರಾಜ್ಯದಲ್ಲಿ ಎಲ್ಲ ಕಡೆ ಕೊಟ್ಟಿದ್ದೀರಾ, ಆದರೆ ನಮ್ಮ ಕೆಜಿಎಫ್ ಜಿಲ್ಲೆಗೆ ಮಾತ್ರ ಏನೂ ಕೊಟ್ಟಿಲ್ಲ. ಗೆಸ್ಟ್ ಹೌಸ್ ಹೋಗಲಿ, ಆಮೇಲೆ ಕಲ್ಯಾಣ ಮಂಟಪ ಹೋಗಲಿ, ಮತ್ತು.
ಇಲ್ಲ, ಕೆಲವು ಜಿಲ್ಲೆಗಳಲ್ಲಿ ಇನ್ನ ಈಗ ಎಷ್ಟು ದೊಡ್ಡ ಒಂದು ಸಂಸ್ಥೆಯಲ್ಲಿ ಬರ್ತಾ ಇದೆ ಪೊಲೀಸ್ದು. ಓಕೆ, ಅದರಲ್ಲಿ ಎಲ್ಲ ಬಂದ್ಬಿಡ್ತದೆ. ಓಕೆ, ಎಲ್ಲ guest house ಬರ್ತದೆ, ನಿಮ್ಮ ಇದು ಎಲ್ಲ ಬರ್ತದೆ.
Any reforms, sir? Any reforms in the department, sir?
Okay,
Sir, any reforms, sir? Any reforms? Any proposal reforms?
well see, main thing ಏನಂದರೆ ಪೊಲೀಸಲ್ಲಿ ಪಾರದರ್ಶಕತೆ ಬರಬೇಕು, ಮೋರ್ ಟ್ರಾನ್ಸ್ಪರೆನ್ಸಿ ಇನ್ ಫಂಕ್ಷನಿಂಗ್, ಅದ್ರ ಬಗ್ಗೆ ನಮ್ಮ ಫೋಕಸ್ ಏರಿಯಾ ಇದೆ. Plus victim centric approach. Victim ಅಂದರೆ ಯಾರು ಅಪರಾಧಕ್ಕೆ ನೊಂದಿರ್ತಾರೆ ಮತ್ತು ಯಾರು ಅಪರಾಧಕ್ಕೆ ಒಳಗಾಗಿರ್ತಾರೆ, ಅವರ ಸಾಂತ್ವನ ಏನಿದೆ ಅಥವಾ ಅವರ ಇದು, ಅದರ ಬಗ್ಗೆ ಜಾಸ್ತಿ ಫೋಕಸ್ ನಾವು ಈಗ ಮಾಡ್ತಾ ಇದ್ದೀವಿ.
ಸರ್, ಸ್ಟೇಟಲ್ಲಿ ಚಾಲೆಂಜಿಂಗ್ ಟಾಸ್ಕ್ ಒಂದು.
ಓಕೆ, ಈಗ ಸ್ವಲ್ಪ ಎಕನಾಮಿ ಡೆವಲಪ್ ಆಗ್ತಾ ಇರೋದ್ರಿಂದ ಅದು ಟ್ರಾಫಿಕ್ ಅಥವಾ ವೆಹಿಕ್ಯುಲರ್ ಇದು ಇನ್ಸುಲೇಷನ್ ಏನಿದೆ ಜಾಸ್ತಿ ಆಗ್ತಾ ಇರ್ತದೆ ಅದು. ಸೊ ಅದಕ್ಕೋಸ್ಕರ ನಾವು ಮೇಜರ್ ನಮ್ಮ ಫೋಕಸ್ ಪರ್ಟಿಕ್ಯುಲರ್ಲಿ ಟೌನ್ ಮತ್ತು ಸಿಟಿ ಏರಿಯಾಸ್ಗಳಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮೇಲೆ ಕೊಡ್ತಾ ಇದ್ದೀವಿ. ಸೊ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಜಾಸ್ತಿ ಬಳಕೆ ಆದರೆ ಆದಷ್ಟು ಪರ್ಸನಲ್ ವೆಹಿಕಲ್ಸ್ ಕಡಿಮೆ ಆಗುತ್ತೆ, ಟ್ರಾಫಿಕ್ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಸೊ ಈ ವಿಷಯದಲ್ಲಿ ಪರ್ಟಿಕ್ಯುಲರ್ಲಿ ಬೆಂಗಳೂರಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಮೆಟ್ರೋ ಕಾಮಗಾರಿ ಬಹಳ ತ್ವರಿತಗತಿಯಿಂದ ನಡೀತಾ ಇದೆ. ಇನ್ಫ್ಯಾಕ್ಟ್ ಇನ್ನೂ ಎರಡು ಫೇಸಸ್ಸು ಏನಾದರೂ 2 ಇಯರ್ಸ್ ಒಳಗಡೆ ಅದು ಕಂಪ್ಲೀಟ್ ಆಗುತ್ತೆ. ಆವಾಗ ಬಹಳ ಪರಿಣಾಮಕಾರಿಯಾಗಿ ಬದಲಾವಣೆ ಆಗುತ್ತೆ ಟ್ರಾಫಿಕ್ ಸಿಚುವೇಶನ್ ಬೆಂಗಳೂರು ಸಿಟಿನಲ್ಲಿ. ಅದೇ ರೀತಿ ಬೇರೆ ಟೈರ್ 2 ಸಿಟೀಸ್ ಮತ್ತು ಟೈರ್ 3 ಸಿಟೀಸ್ ಏನಿದೆ ಅದರಲ್ಲೂ ಸಹ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಸ್ವಲ್ಪ ಜಾಸ್ತಿ ಜನ ಬಳಕೆ ಜಾಸ್ತಿ ಆದರೆ ಆದಷ್ಟು ಟ್ರಾಫಿಕ್ ಸಮಸ್ಯೆಗಳು ಕಡಿಮೆ ಆಗುತ್ತೆ.
ಸರ್, ಈಗ ಪೊಲೀಸ್ ಟು ಪಾಪ್ಯುಲೇಷನ್ ರೇಷಿಯೋ ಪ್ರಕಾರ ಕಡಿಮೆ ಇದೆ ಪೊಲೀಸ್ ಪರ್ಸನಲ್ಸ್. ಅದೇನಾದರೂ ಪ್ರಪೋಸಲ್ ಏನಾದರೂ ಹೆಚ್ಚು ಮಾಡಿ.
ಹೌದು, ಈಗ ನೋಡಿ ಎರಡು ಇದರಲ್ಲೇ within span of 3-4 ಮಂತ್ಸಲ್ಲೇ ಮೂರು ಬಟಾಲಿಯನ್ಗಳು, ಒಂದು ಎರಡು IRB battalion sanction ಆಗಿದೆ, ಒಂದು KSASF battalion sanction ಆಗಿದೆ. ಅಂದರೆ 3,000 ಪೊಲೀಸವರು ಹೊಸದಾಗಿ ಸ್ಯಾಂಕ್ಷನ್ ಆಗಿದೆ. ಸೊ ಆ ಇದು ನೋಡಿದ್ರೆ, ನಾವು ಆ ಗತಿ ನೋಡಿದ್ರೆ, ಈಗ ಏನು ಅಂತರ ಏನಿದೆ ಪೊಲೀಸ್ ಪಬ್ಲಿಕ್ ರೇಷನ್ ಅದು ಭಾಳ ಆಗಲಿಕ್ಕೆ ಅನುಕೂಲ ಆಗುತ್ತೆ.
ಬಟ್ ಏನಂತ ಸರ್, ಹಿಂದೆ ಇದ್ದ ಪಾಪ್ಯುಲೇಷನ್ಗೂ ಈಗಿರೋ ಪಾಪ್ಯುಲೇಷನ್ಗೂ ಪೊಲೀಸ್ ಫೋರ್ಸ್ ಕಡಿಮೆ ಇದೆ ಅಂತ.
ಸರ್, ಆಮೇಲೆ ಸ್ಟೇಟಲ್ಲಿ ಪೊಲೀಸ್ ಡೆಲಿವರಿ ಸಿಸ್ಟಮ್ ಹೇಗಿದೆ ಸರ್?
ಇಲ್ಲ, ಈಗ ಆ ಥರ ನೋಡಿದ್ರೆ ಯಾವಾಗಲೂ 100 ವರ್ಷ ಹಿಂದೆನೂ ಕಡಿಮೆ ಇತ್ತು. ಓಕೆ, ಸೊ ಅದು ಆ ಐಡಿಯಲ್ ರೇಷಿಯೋ ಏನಿರ್ತದಲ್ಲ, ಅದು ಬರೋದು ಅಥವಾ ಡೆವಲಪ್ಡ್ ದೇಶಗಳು ಏನಿದೆ ಆ ರೇಷಿಯೋ ಬರೋದು ಸ್ವಲ್ಪ ಸಮಯ ಆಗುತ್ತೆ, ಬಟ್ ಖಂಡಿತ ಆಗುತ್ತೆ. ಈಗ ಲಾಸ್ಟ್ 3 ಮಂತ್ಸ್ದೇ ನೀವು ಬೆಳವಣಿಗೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಆಗ್ತಾ ಇದೆ.
ಈಗ ಪೊಲೀಸ್ ಡೆಲಿವರಿ ಸಿಸ್ಟಮ್ ಹೇಗಿದೆ ಸರ್?
ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಈಗ ನೀವು ಮನೆ ಮನೆಗೆ ಪೊಲೀಸರು ಏನು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ, ಅದರ ಮುಖ್ಯ ಉದ್ದೇಶ ಇಷ್ಟೇ, ಆದಷ್ಟು ಜಾಸ್ತಿ ಹತ್ತಿರ ಆಗಬೇಕು ಪೊಲೀಸರು, ಆದಷ್ಟು ಜಾಸ್ತಿ ಕಮ್ಯುನಿಟಿ ಇನ್ವಾಲ್ವ್ಮೆಂಟ್ ಇರಬೇಕು ಪೊಲೀಸ್ ಕೆಲಸ ಕಾರ್ಯಗಳಲ್ಲಿ ಅಂತ ಅದರ ಬಗ್ಗೆ ಜಾಸ್ತಿ ನಾವು ಒತ್ತು ಕೊಡ್ತಾ ಇದ್ದೀವಿ. Okay, thank you sir.
Sir, regarding the police band, sir, one more question. Police band. Police band is very familiar and it is doing very fantastically. Any upgradation in the police band, sir? Because our Karnataka police band has been recognized in the national level.
ನೀವು ಒಂದು ಕೆಲಸ ಮಾಡಿ, 26ನೇ ತಾರೀಕಿಗೆ ಮೈಸೂರಿಗೆ ಬನ್ನಿ, ಮಾಸ್ ಬ್ಯಾಂಡ್ ಪ್ರೋಗ್ರಾಮ್ ಇದೆ, ಬಹಳ ಚೆನ್ನಾಗಿದೆ, ಒಳ್ಳೆ program ಇದೆ.
No, sir, any upgradation, sir?
Dasara.
Any upgradation in the police?
okay, ನೀವು ಅದು ನೋಡಿ, because ಅದು ಟ್ರೆಡಿಷನಲ್ ಬ್ಯಾಂಡ್ಸ್ ನಮ್ದು ಏನಿದೆ, ಆ ಟ್ರೆಡಿಷನಲ್ ಬ್ಯಾಂಡ್ನ ರಿಟೈನ್ ಮಾಡಿದ್ದೀವಿ ನಾವು.
Yes, sir. Super.
Okay, Traditional band particularly ನಮ್ಮ ಕರ್ನಾಟಕ ಬ್ಯಾಂಡ್ ಏನಿದೆ, ಕ್ಲಾಸಿಕಲ್ ಬ್ಯಾಂಡ್ ಇರುತ್ತೆ ಅದು, ಮತ್ತು ಇಂಗ್ಲೀಷ್ ಬ್ಯಾಂಡ್ ಏನಿದೆ ಎರಡು, that is English orchestra ಅಂತ ಕರಿತೀವಿ ಅದು.
That we want, sir. Okay. Okay.
ಅದು ನಮ್ಮ ಕರ್ನಾಟಕ ಪೊಲೀಸ್ದು ಬ್ಯಾಂಡ್ ಅಂದರೆ ಮುಖ್ಯ ಇರುವಂಥದ್ದು ಅದೆರಡು ಬ್ಯಾಂಡು. ಓಕೆ, ಅದನ್ನು ಬಹಳ ಚೆನ್ನಾಗಿ ರಿಟೈನ್ ಮಾಡಿದ್ದೀವಿ.
So classical and as well as the English has been retained.
English orchestra ಎರಡೂ ಇದೆ. Okay, retain.
Classical has been retained.
Yeah.
Sir, ಆಮೇಲೆ.
ಕತ್ಲ.